ಹ್ಮ್
ಹುರಿದ್ ಕುಟ್ಟಿದ್ದು ಮಸಾಲೆ ಪುಡಿ.
ಅಬ್ಬಾ ಅಬ್ಬಾ ಅಬ್ಬಾ.
ಮಟನ್ ಕಾಲ ಆಗೈತಿಲ್ಲ, ಏನ್ ಸಖತ್ ಆಗೈತಿಲ್ಲ.
ಭಾರಿ ತಗೋ.
ಆಹಾ ಹ್ಮ್.
ಒಣ ಕೊಬ್ಬರಿ, ಉಳ್ಳಾಗಡ್ಡಿ, ಹಸಿಮೆಣಸಿನ್ಕಾಯಿ ಸುಟ್ಟ ರುಬ್ಬ.
ಬಾಳ ಸಖತ್ ಆಗೈತೆ ಒಳ್ಳೆ.
ಮಾವ, ಕಾಲ ಮಟನ್ಗೆ ರೊಟ್ಟಿಗೆ ಬಾರಿ ಐಟಮ್ ವೃದ್ಧ ಅಂದ್ರೆ ವೃದ್ಧ. ಹ್ಮ್
ಹೊಡಿ ಸಂಪ ಹೊಡಿ. ಅದ್ರಾಗ ಒಂದೊಂದು ಅಲೆದಲ್ಲಿ ಹಸಿಮೆಣಸಿನ್ಕಾಯಿ ಹಾಕಿದಕ್ಕೂ ಬಿಟ್ರೆ ಇನ್ನೂ ಟೇಸ್ಟ್.
ಅಯ್ಯೋ. ಆಗ್ಗ ನಮ್ಮವ್ವ ಬೆಂಕಿ ಹಚ್ಚಿ ಬಿಡ್ದಂಗ ನೋಡಿ.
ಹ್ಮ್ ಸಣ್ಣ ನೀರು ಹಾಕಿದ್ರೆ ಆಮೇಲೆ.
ಹ್ಮ್.
ಹ್ಮ್ ಶಾಂತ, ದೊಡ್ಡ ದೊಡ್ಡ.
ಏನಾತ್ರಿ?
ಶಾಂತ, ಹ್ಮ್ ಮಂದಪ್ಪ ಕಾಕ ಸಂಪು ಇವತ್ತ ಅಂತ ಅನ್ನೋದು ನೋಡಿ ನೋಡಿ ಕೇಳಿ ಕೇಳಿ ಹ್ಮ್ ತಿನ್ನಂಗಾಗ್ಬಿಟ್ಟತಿಲೇ, ತಿನ್ನಂಗಾಗ್ಬಿಟ್ಟತಿ. ನಿನ್ ಮಗ ಬರಾಕತ್ತಾನ, ಒಂದೊಂದೂರಿ ಕಿಲೋ ಮಟನ್ ತರ ಕೇಳಲೆ ತರ ಕೇಳಲೆ ಮಸ್ತ್ ಮಾಡಿಸ್ಕೊಂಡು ತಿನ್ಬೇಕಪ್ಪ ಯಪ್ಪ. ಒಂದು ತಿಂಗಳಿಂದ ಬಾಯಿ ಯವ್ವಾ ದೇವ್ರೆ, ಈ ವಿಡಿಯೋ ನೋಡೋದು, ಬಾಯಾಗ ನೀರು ಸುರ್ಸೋದು, ಬಂದು ಒಳಗೆ ನಿನ್ ಬ್ಯಾಳಿ ಸಾರು ತಿನ್ನೋದು, ಉದ್ರ ಬ್ಯಾಳಿ ತಿನ್ನೋದ, ರೊಟ್ಟಿ ತಿನ್ನೋದ, ಜುಣ್ಕಾ ತಿನ್ನೋದ, ಬರೀ ಇದಾಗೈತಿ. ಒಂದೊಂದು ಮಸಾಲೆ ವಾಸನೆ ಮೂಗಿ ಬಿಡೋದು ಎರಡು ದಿನ ಆತ ಏನಾತಾಗ. ಹ್ಮ್ ಮಾಡ್ಕೊಡಿ ಇವತ್ತು, ಮಸ್ತಾಗಿ ಮಾಡ್ಕೊಡ್ಬೇಕು ನೋಡಿ ಇವತ್ತು. ಅದು ಇದು ಕಾಲ ಮಟನ್ ಅಂತ ಅದು ಹೆಂಗ ನಾನು ನಿನ್ಗೆ ಇಡಿವೆ ತೋರಿಸ್ತೇನೆ. ಏನ ಇದು ತಂದು ಕೊಡ್ ತಂದು ಕೊಡ್ತೇನೆ, ಎಲ್ಲ ಚಲೋತ್ತಂಗೆ ಹದ ಹಾಕಿ ನೀ ಮಾಡ್ತಿದ್ದೆಲ್ಲ ಹಂಗ ಮಾಡಿ ಹೋಲಿ.
ಅಯ್ಯೋ ಅಯ್ಯೋ ಅಯ್ಯೋ, ಇವತ್ತೊಂದಿನ ತಡ್ರಿ, ನಾಳೆ ಐತ್ಯಾರ ತಿನ್ನುವಂತ್ರಿ. ಮತ್ ಕಡೆದು ಮುಗೀತು. ನೀವೊಬ್ರ ತಗ ಒಂದು ಶ್ರಾವಣದಾಗ ಒಂದು ತಿಂಗಳ ನೆಟ್ಟಗಿರೋದಿಲ್ಲ ಅಂದ್ರೆ ಹೆಂಗದ? ಆ ಸುಮ್ನಿರ್ರಿ.
ಲೇ ನಿನ್ನ ಅವನ ಒಂದು ತಿಂಗಳು ಮುಗಿತಲ್ಲೇ, ಒಂದ್ ಏನೂ ಮುಟ್ಟಿಲ್ಲ, ಮಾಡ್ದಾರ ಮನಿ ಕಡೆನೂ ಹೋಗಿಲ್ಲ ನನಗೆ ಗೊತ್ತನ. ಈಗೂ ಹಿಂಗ ಅಂತೀಯಲ್ಲ ನೀನು. ಆ, ತಗ ಈಗ ಅದು ಬಿಡು ಹೋಲಿ. ನೀವು ಇವತ್ತು ಮುಗೀತು ತಗೋ, ಮಧ್ಯಾಹ್ನನ ಮುಗೀತು ಗೊತ್ತನ. ಮತ್ ತಿನ್ಬೋದು ಈಗ, ಏನು ತೊಂದರೆ ಇಲ್ಲ. ಅದಕ್ಕೆ ಮಾಡ್ಲೆ ಮಾಡ್ಲೆ ಶಾಂತ ಮಾಡ್ಲೆ, ತಿನ್ನಂಗ ಆಗ್ಬಿಟ್ಟತಿ.
ನೀವು ಬೇಕಾದ ಹೇಳಿದ್ರೆ ನಾ ಮಾಡೋದಲ್ಲಪ್ಪ ಈಗ ತಲೆ ಕೆಡ್ಸಾಕತ್ತಾಗ. ನೀವೇನಿದ್ದಿದ್ದು ನಾಳೆ ತಿನ್ನುವಂತ್ರಿ. ಅದು ಅಲ್ದೆ ಈಗ ಬೇಡ ಅಂತ ಹೇಳತ್ತೇನೆ ನಾನು. ಸುಮ್ಮನೆ ಇರ್ರಿ, ಗಣಪ್ ಬಂದು ಹೋಗ್ಲಿ, ಆಮೇಲೆ ತಿನ್ನುವಂತ್ರಿ.
ಏನ ಗಣಪ ಬಂದು ಹೋದ್ಮೇಲೆ ಅಟಗೆ ನನ್ನ ಜೀವನ ಹೋಗಿರ್ತೈತಿ. ನಾ ತಿನ್ಬೇಕು ಮರೆಯ, ಹಾಗೆ ಏನಾಗಂಗಿಲ್ಲ. ಇನ್ನು ಗಣಪ ಬರೋ ಬುಧವಾರ ಇರೋದಿಲ್ಲ. ಅಟಕ್ಕೆ ಮಾತು ಅಡಿಗೆ ಮನೆ ಸ್ವಚ್ಛ ಮಾಡ್ಕೊಂಡ್ರಾತ. ನೀ ಐತ್ಯಾರ ನನಗೆ ಇವತ್ತು ಬೇಕಂದ್ರೆ ಬೇಕಾ, ಈಗ ಮಾಡಲ್ಲ ಅನ್ನತ್ತಿಲ್ಲ ಹೋಲಿ, ನಾಳೆ ಯಾರು ಮಾಡ್ಕೊಡು ಹೋಲಿ ತಗ, ಮಾಡಲ್ಲ ಅನ್ಬೇಡ.
ಅದಕ್ಕ ಬಡ್ಕೊಂಡೆ, ಆ ಇಡಿವೆ ನೋಡ್ಬೇಡ್ರಿ, ಅಡಿಗೆ ಮಾಡು ಇಡಿವೆ ನೋಡ್ಬೇಡ್ರಿ, ಅದನ್ನ ಅದನ್ನ ನೋಡಿದ್ರೆ ತಿನ್ಬೇಕು ಅನಸ್ತತಿ ಅಂತ ಎಷ್ಟ್ ಹೇಳಿದ್ರು ಕೇಳಂಗಿಲ್ಲ ನೀವು. ಅತ್ತಾಗ ಮನಸ್ಸು ಗಟ್ಟಿ ಇರ್ಬೇಕ್ರಿ, ಮನಸ್ಸು ಗಟ್ಟಿ ಆಗ್ಬೇಕು.
ಅಯ್ಯೋ ಗಟ್ಟೆ ಕುಟ್ಟೆ. ಹ್ಞೂ ಆತ ಆತ, ಈಗ ಹೋಲ್ ಬಿಡು, ನಾ ತಂದು ಕೊಟ್ಟ ತಕ್ಷಣ ಮಾಡಿಬಿಡ.
ಆತ್ ತಗೋರಿ, ಈಗ ಎದ್ದು ಬ್ಯಾಳಿ ಸಾರು, ಅನ್ನ, ರೊಟ್ಟಿ ಎಲ್ಲ ಐತಿ, ಉಣ್ಬರ್ರಿ.
ಇದ್ರ ಅವನ ತಗ. ಹ್ಮ್ ಮಂಜಪ್ಪ ಕಾಕ ಸಂಪಿ ಇವತ್ತ ಅಂತೇಳಿ. ಹ್ಮ್ ಹ್ಮ್ ಹ್ಮ್.
ಏನ್ರಿ?
ಹಾಂ, ಏನು ಮರಯ್ಯ?
ಹಾಲು ನಿಕ್ಕಟ್ ನೀರು ಗೊತ್ತನ? ಚಾಕ್ ಹಾಕಿದ್ರೆ ಎಷ್ಟು ಸುರುವಿದ್ರು ಬೆಳಗಾಗಲ್ಲ. ಅದ್ರ ಅಲ್ಲದೆ ಹಾಲು ಅನ್ನೋದು ಅದ್ರ ನೀರು ದಬ್ರಿ ಸತಿ ಅದ್ರದ್ದೊಂದು ಅಂಟಿದ ಕಲಿ ಇರಂಗಿಲ್ಲ ಗೊತ್ತನ? ಏನ್ರಿ ಅದು ಅಷ್ಟು ನಿಕ್ಕಟ್ ನೀರು ತಿನ್ನ ಕುಡಿಯೋದು ಹೆಂಗ ಅದನ್ನ ಆ ನೀರನ್ನ? ಅಯ್ಯೋ ದೇವ್ರೇ, ನೀರೇ ಅದು, ಹಾಲು ಅಲ್ಲದ ಮತ್ತೆ.
ಹೌದಾ? ಆ ಇದು ಎಮ್ಮೆ ಆತು ಆಕಳ ಆತು ಹಾಲು ಚಲೋ ಹಿಂಡ್ತಿದ್ವಲ್ಲ.
ಏನ ನನಗೇನು ಗೊತ್ತು, ನನಗನಸತ್ ನಿಮ್ಮ ಅತ್ತಿಗೆ ನೀರು ಹಾಕಿ ಕೊಟ್ಟಿರ್ಬೇಕು ಅದಕ್ಕೆ. ಹೊಲಸು ಬುದ್ಧಿ ಎಲ್ಲಿ ಬಿಡ್ತಾರೆ, ನೀರು ಹಾಕೇ ಕೊಟ್ಟಾರ ತಗೋರಿ ಅದನ್ನ, ನನಗೆ ಗ್ಯಾರಂಟಿ ಐತಿ. ಅದಕ್ಕೆ ನಾನೇ ಹಿಂಡಿ ಕೊಡ್ತೀನಿ ಅಂದಾಗ ನನಗೆ ಅನ್ನಿಸ್ತು ಇಂಥದೇ ಏನಾರ ಕುತಂತ್ರ ಬುದ್ಧಿ ಮಾಡ್ತಾರ ಅಂತೇಳಿ ಹಾಗೆ ಆಗ್ತದ. ನನಗೆ ಅದಕ್ಕೆ ಮತ್ತೆ ಸಿಟ್ಟು ಬರೋದು. ಕೇಳ್ತೀರಾ ಇಲ್ಲ ನೀವು? ಏನು ನಾ ಕೇಳಲೆ? ಹಾಂ,
ಆತಾತು, ನಾನು ಕೇಳ್ತೀನಿ ತಡಿ. ನೀ ತಲೆ ಕೆಡಿಸ್ಕೊಬೇಡ, ನಾನು ಕೇಳ್ತೀನಿ. ಸುಮ್ಮನೆ ಯಾಕೆ ಮಾತು ಮತ್ತೆ. ಹ್ಞೂ
ಅದು ಏನು ಮಾಡ್ತೀರಾ ನಂಗೆ ಗೊತ್ತಿಲ್ಲ, ಹಾಲು ಮಾತ್ರ ಚಲೋ ಬರ್ಬೇಕಷ್ಟೇ. ಈಗ ಹೇಳಕತ್ತೀನಿ, ಹಿಂಗೆ ಬಿಟ್ರೆ ಈಗ ನೀರು ಕೊಡ್ತಾರ ಹಾಲು, ಆಮೇಲೆ ನೀರು ಅದನ್ನೂ ಕೊಡ್ಲಾರ್ದಂಗೆ ಕೈ ಬಿಡ್ತಾರ ಅಷ್ಟೇ. ನಮಗೆ ಪಾಲಿಗೆ ಒಂದು ಸೇರ್ಬೇಕಾಗಿದ್ದು ಕೊಡಕ್ಕೆ ಎಷ್ಟು ಬೇಜಾರು ನೋಡೋರಿಗೆ. ಆ ಕೇಳಿದ್ರೆ ಕೊಡಕ್ಕೆ ಮನಸ್ಸಿರಂಗಿಲ್ಲ ನೋಡೋರಿಗೆ.
ಏನು ಮಾಡ್ಬೇಕಲೇಪ ಅತ್ತಾಗ, ಈಗ ಅತಿ ಜಗಳ ಮಾಡ್ಕೊಂತ ಕುಂದ್ರದು ನನಗೂ ಮನಸ್ಸಿಲ್ಲ ಅಂತೇಳಿ ಎಲ್ಲದಕ್ಕೂ ಸುಮ್ಮನೆ ಇರೋದಷ್ಟೆ. ಹೋಲತ್ತಾಗ ಈಗ ತಲೆ ಕೆಡಿಸ್ಕೊಬೇಡ. ನಾನು ನಿನಗೇನ ನಿನಗೆ ಗಟ್ಟಿನ ಹಾಲು ಬೇಕು ಹೌದಿಲ್ಲ, ಅದು ಬಿಟ್ಟರೆ ನಿಂಗೆ ಆಕಳ ಬೇಕು ಹೌದಿಲ್ಲ, ನಾ ಮಾತಾಡ್ತೇನೆ.
ನೀವೇನು ಮಾತಾಡೋದು ಬೇಡ, ನಾನೇ ಹೋಗಿ ಕೇಳ್ತೀನಿ. ಸುಮ್ಮನೆ ನಿಮ್ಮ ನಿಮ್ಮ ಅಣ್ಣ ತಮ್ಮನ ನಡುವೆ ಏನು ಹತ್ತೋದು ಬೇಡ, ನಾನೇ ನಿಧಾನಕ್ಕೆ ಕೇಳ್ತೀನಿ. ಅಕ್ಕ ಹಾಲು ನೀರಿದ್ವು ಅಂತ ಹೇಳ್ತೇನೆ.
ಹ್ಞೂ ಹೇಳ, ಆದ್ರೆ ಜಗಳ ಆಗ್ಬಾರ್ದು ನಾ ಹೇಳ್ತೇನಲ್ಲ. ಸುಮ್ಮನೆ ಒಂದೋಗಿ ಇನ್ನೊಂದು ಮತ್ತೆ ಸುಮ್ಮನೆ ಆಗೋದು ಬೇಡ ಏನ.
ಜಗಳ ಮಾಡ್ಬೇಕಂತೇಳಿ ನಿಂತ್ರೆ ಅವರು ಏನು ಮಾಡೋಕ್ಕಾಗಲ್ಲ. ಹಂಗಂತ ಉಲ್ಟಾ ಸೀದಾ ಮಾತಾಡಿದ್ರೆ ಕೇಳಿಸ್ಕೊಂಡು ಬರ್ತೇನೆ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ಇದ್ದಿದ್ದು ಏನನ್ನ ನಾ ಮಾತಾಡ್ತೇನೆ ಮತ್ತಷ್ಟೇ. ನಂಗೆ ಅತಿ ಅನಸ್ಕೊಂಡು ನಿಮ್ಮಂಗೆ ಇರೋಕ್ಕಾಗಲ್ಲ. ಹಾಲು ನಿಕ್ಕಿ ನೀರು ಕೊಟ್ಟಾರ ಅದ್ರದ್ದು ಏನಂತ ಅವ್ರು ಒಪ್ಕೊಳ್ಳೇಬೇಕು ಅಷ್ಟೇ. ತಲೆ ಕೆಡ್ಸಕತ್ತಾಗ. ಅಕ್ಕ ನೀವಿಲ್ಲಿ? ಅಯ್ಯೋ ಅದು ಹಿಟ್ಟು ಸಾಣ್ಸ ಜರಡಿ ನೀನು ಇಲ್ಲಿ ತೊಗೊಂಬಂದ್ಬಿಟ್ಟು, ನಂಗಲ್ಲೇ ಈಗ ರೊಟ್ಟಿ ಮಾಡ್ಬೇಕು, ಹಿಟ್ಟು ಸಾಣ್ಸಕ್ಕೆ ಸಾಣ್ಗಿನೇ ಇಲ್ಲ, ಅದಕ್ಕೆ ಒಂದಿಟ್ಟು ಇಸ್ಕೊಂಡೋಗೋಣ ಅಂತ ಬನ್ನಿ. ಅಲ್ಲ ನೀನು ಇಲ್ಲಿ ತಂದ್ಬಿಟ್ರೆ ನಂಗೆ ಅಲ್ಲಿ ಬೇಕಲ್ವಾ? ಹಾಂ ಅಲ್ಲ ಅಕ್ಕ, ಅದು ನಾ ನಾನೇ ಸಂತಿಗೆ ಹೋದಾಗ ತಂದಿದ್ನಲ್ಲ, ಹಾಗಾಗಿ ತೊಗೊಂಬಂದೆ ಅಷ್ಟೇ. ಸರಿ ಆತ, ನೀವೇ ತಗೋರಿ. ಆದ್ರೆ ಅಕ್ಕ ನಾನು ನಿಮ್ಮ ಹತ್ರ ಒಂದು ಮಾತು ಕೇಳ್ಬೇಕು. ಹಾಲು ಇವತ್ತು ಯಾಕೆ ಭಾಳ ನಿಕ್ಕಿ ನೀರು ಬಂದವು ಅಲ್ಲ, ಎಷ್ಟು ನೀರಂದ್ರೆ ಏನು ಒಂದು ತಟಕ್ ಚಾ ಸತಿಗೆ ಬೆಳಗ್ಗೆ ಆಗವಲ್ತದ್ರೊಳಗೆ, ಯಾಕೆ ಅಷ್ಟೇ ಯಾಕೆ ನೀರು ಬಂದವು? ಹೌದು, ಹಾಲು ನೀರ ಬಂದವು. ಥ ಅದು ಏನಾಗೈತೆ ಗೊತ್ತನ, ಆಕಳ ಎಮ್ಮಿ ಜಗ್ಗ ನೀರು ಕುಡ್ದವು. ನೀರು ಕುಡ್ದು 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 ಹಾಲು ನೀರ ಬಂದವು ನೋಡು. ನಾನು ಅದು ಅನ್ಕೊಂಡೆ ಬೆಳಗ್ಗೆ, ಇದೇನಾ ಗುಟಕ್ ಚಾ ಬೆಳಗಾಗೋಲ್ತು, ಎಂಥ ಹೊಲಸಾಲ ಯಪ್ಪ, ಕುಡಿಯೋದು ಹೆಂಗ ಉಣ್ಣೋದು ಹೆಂಗಿದನ ಅಂತ ನಾನು ಅದು ಅನ್ಕೊಂಡೆ. ಸುಮ್ಮ ಪಾಕೆಟ್ ಹಾಲು ತಂದು ಮಾಡ್ಕೊಳ್ಳೋ ಸುಖ ಅನ್ಸೈತೆ ನನಗೂ. ಆಕಳ ಎಮ್ಮಿ ನೀರು ಜಾಸ್ತಿ ಕುಡಿದ್ರೆ ಹಾಲು ನೀರು ಬರ್ತಾವ, ಪಾಕೆಟ್ ಹಾಲು ತಂದು ಮಾಡೋದು ಸುಖ ಅಂತ ಅನ್ಸ್ಬಿಟ್ಟೈತೆ ನಿಮ್ಗೆ. ಸರಿ ಹಾಗೆ ಮಾಡ್ರಿ ಹಂಗಾರ, ಪಾಕೆಟ್ ಹಾಲೇ ತರಿಸ್ಕೊಂಬಿಡ್ರಿ. ಈ ಎಮ್ಮಿ ಮತ್ತು ಆಕಳ ಎರಡು ನನಗೆ ಕೊಡ್ರಿ. ಹಿಂಡದ್ ಕಲ್ಕೊಂಡು ನಾನು ಹಿಂಡ್ತೇನೆ. ಈಗ ಒಂದು ವಾರ ನಮ್ಮ ಕರಿತೀನಿ, ನಮ್ಮವ್ಗೆ ಹಿಂಡಕ್ಕೆ ಬರ್ತೈತೆ, ಕಲ್ಸಂತ ನಾ ಹೇಳ್ತೇನೆ, ಆಕೆ ಕಲಿಸ್ತಾಳ. ಹಾಗೆ ಮಾಡ್ರಿ ಅಕ್ಕ, ನೀವು ನೀವು ಪಾಕೆಟ್ ಹಾಲು ತರಿಸ್ಕೊಂಬಿಡ್ರಿ. ಆ ಎಮ್ಮಿ ಆಕಳ ಇಲ್ಲಿ ನಮ್ಮ ಮನೆಗೆ ಕಳಿಸ್ರಿ ಅಕ್ಕ. ಹಾಂ ಅದು ಅಲ್ಲ ತರ್ಸೋ ಸುಖ ಅನ್ಸೈತಿ, ಆದರೆ ಪಾಕೆಟ್ ಹಾಲು ನಮಗೆ ಕುಡಿಯೋಕೆ ತಿನ್ನಕ್ಕಾಗಲ್ಲವ. ನಮ್ಮ ಮೊದ್ಲಿಂದನೂ ರೂಢ ಇಲ್ಲ. ನಾವು ತವ್ರ ಮನ್ಯಾಗೂ ಎಮ್ಮಿ ಕಟ್ಟಿ ಉಂಡೋರು, ಇನ್ನು ಗಂಡನ ಮನ್ಯಾಗಂತೂ ಅದೇ ಅದಾವು, ನಿಮ್ಗೆ ಗೊತ್ತಲ್ಲ. ಆ ಹಂಗಾಗಿ ನನಗೆ ಯಾವಾಗ ರೂಢಾನೇ ಇಲ್ಲದ.
ಈಗ ಬಿಡು ಹೋಗ್ಲಿ. ಈಗ ನಾಳೆ ಸ್ವಲ್ಪ ಜಾಸ್ತಿ ನೀರು ಇಡಲ್ಲ ಅದಕ್ಕೆ. ಹಾಂ, ಸ್ವಲ್ಪ ಗಟ್ಟಿಯಾಗಿ ಮೊಸರಿನ ಇಡ್ತೇನೆ, ನೋಡೋಣ ಗಟ್ಟಿಯಾಗಿ ಹಿಂಡ್ತತನ. ಅಕ್ಕ ಇದೆಲ್ಲ ನಾನೇನು ನಂಬಲ್ಲಕ್ಕ, ಆಕಳ ಎಮ್ಮೆ ನೀರು ಕುಡಿದ್ರೆ ಹಾಲು ನೀರು ಬರ್ತಾವು ಅಂತೇಳಿ ನಂಗೆ ನಂಬಿಕೆ ಇಲ್ಲ. ಆದರೆ ಯಾಕೋ ಅದಕ್ಕೆ ನೀರೇ ಮಿಕ್ಸ್ ಆಗೈತನ ಅಂತ ನನಗೆ ಅನಿಸ್ತೈತಿ. ಹಿಂಗೆ ನೀರು ಮಿಕ್ಸ್ ಆಗಿ ಹಾಲು ಬರೋದಾದ್ರೆ ಕೊಡೋದಾದ್ರೆ ಬೇಡ, ನನಗೆ ಹಾಲು ಬೇಡ, ನಾನೇ ಹಿಂಡ್ಕೋತೀನಿ. ಇಲ್ಲ ಹಿಂಡು ಹೊತ್ನಾಗ ಅಲ್ಲೇ ನಿಂತು ನಾನು ಇಸ್ಕೊತೀನಿ. ಅಂದ್ರೆ ನಾನು ನೀರು ಹಾಕಿ ಕೊಟ್ಟೇನಿ ಅಂತ ಅರ್ಥ ನಿನಗೆ? ಹಂಗೆ ತಿಳ್ಕೊಂಡೇನ? ನಾಳೆ ನಿಂದ್ರವ, ಹಾಲು ಹಿಂಡು ಹೊತ್ನಾಗ ಅಲ್ಲೇ ನಿಂದ್ರು, ಎಂಥ ಹಿಂಡ್ತತಿ ಆ ಎಮ್ಮೆ ಆಕಳ ಅಂತ ನೀನೇ ನೋಡ್ಕೊ. ಈಗ ನಂಗೆ ಹಿಟ್ಟು ಸಾನ್ಸು ಜಲ್ದಿ ಕೊಡು. ಹಾಂ, ಅಯ್ಯೋ ದೇವ್ರೇ, ನಿನಗೆ ಹಾಲಿಗೆ ನೀರು ಹಾಕಿ ನಾ ಏನು ಮಾಡಲೇವ? ದೇವ್ರ ಪರಮಾತ್ಮ ನೋಡ್ತಿರ್ತಾನ. ಹಾಲಿಗೆ ನೀರು ಹಾಕಿ ಕೊಡೋ ಅಂತ ಕರ್ಮ ನನಗೇನು ಬಂದಿಲ್ಲವ ತಾಯಿ. ಹಂಗೇನು ತಿಳ್ಕೊಳಕ್ ಹೋಗ್ಬೇಡ, ನಮ್ಗೆ ಎದಕ್ಕೆ ಬೇಕಾಗಿತ್ತು ಹಾಲಿಗೆ ನೀರು ಹಾಕಿ ಕೊಡೋ ಅಂಥದ್ದು? ಅಯ್ಯೋ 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 ದೇವ್ರೇ, ಎಂದು ಅಂತ ಬಾಳೆ ಮಾಡಿಲ್ಲ ನಾನು. ಮನುಷ್ಯ ಮಾತಾಡೋಕೊಂದು ಅಕಲ್ ಇರ್ಬೇಕು, ಮಾತಾಡೋ ರೀತಿ ಒಳಗೆ ಮಾತಾಡ್ಬೇಕು. ಎಲ್ಲ ಯಾರು ಹಾಲಿಗೆ ನೀರು ಹಾಕಿ ಕೊಡ್ತಾರ ನೀನು ನೋಡಿದ್ದೇನೆ? ಅಲ್ಲ ಶಿವಲಿಂಗ, ನೀನು ಏನು ತಿಂಗಂದ್ರು ಸುಮ್ಮನೆ ಇರ್ತೀಯಲ್ಲ ನೀನು, ನಾ ಯಾಕೆ ಹಾಲಿಗೆ ನೀರು ಹಾಕಿ ಕೊಡ್ಲಿ? ಪಾಪಕ್ಕೆ ಹಿಂಡಾಕ್ ಬರೋದಿಲ್ಲ ಅಂತೇಳಿ ಹಿಂಡಿ ಕೊಡ್ತೇನೆ ಅಂತ ಒಪ್ಕೊಂಡೇನಿ. ಅಂದಮೇಲೆ ಹಿಂಗಂದ್ರೆ ಬೇಜಾರಾಗೋದಿಲ್ಲನ? ಅಲ್ಲ ಅಕ್ಕ, ಬೇಜಾರಾಗಕ್ಕೇನೈತಿ? ನಾನು ಇಷ್ಟು ದಿನ ನಿಮ್ಮ ಮನೆಗಲ್ಲ ಇದ್ದಿದ್ದೆ, ಹಾಂ ಇದ್ದಿದ್ದು ನಿಮ್ಮ ಮನೆಗ, ನಂಗೆ ಗೊತ್ತಿಲ್ಲನ ಎಮ್ಮೆ ಆಕಳ ಹಾಲು ಹೆಂಗೆ ಹಿಂಡ್ತಿತ್ತು ಅಂತೇಳಿ? ಎಷ್ಟು ಚಲೋ ಗಟ್ಟನ್ ಹಾಲು ಹಿಂಡ್ತಿತ್ತದು, ಕಾಶಿದ್ರಷ್ಟು ತಪ್ಪ ಕೆನಿ ಬರ್ತಿತ್ತು. ಈಗ ಅದು ಕೆನಿ ಬರಲ್ಲ ಅಂತಂದ್ರೆ ಏನರ್ಥ? ಯವ್ವ ನಮ್ಮ ಮನೆಗೆ ಬಾ, ಅಲ್ಲಿ ನಾನು ಹಾಲು ಕಾಸಿಟ್ಟನಿ, ಅవి ಹೆಂಗದ ನೋಡ್ಬಾ, ಗೊತ್ತಾಕತ್ ನಿನಗೆ. ಏನ ಸುಮ್ ಸುಮ್ಮನೆ ನನಗೆ ಇಲ್ಲ ಬಾರದು ಹೇಳ್ಬೇಡ ನೀನು, ಇಂಥವೆಲ್ಲ ನಮ್ಗೆ ಒಪ್ಕೊಳಕ್ ಆಗಂಗಲ್ಲವ, ನಮಗೆಲ್ಲ ಮನಸ್ಸು ಕಿರಿಕಿರಿ ಅನ್ನಿಸ್ತಾವ. ನೋಡೋರ್ನ ಮಾಡ ತಪ್ಪು ಮಾಡಿ ಹೆಂಗ್ ಸಮರ್ಥನೆ ಮಾಡ್ಕೊಂತಾರ. ಬಂದೆ ಬಂದೆ ಅಕ್ಕ, ನಿಂದ್ರಿ.
ಥೋ ಗೌರಿ,
ಏನ್ರಿ ಹೋಗೋದ್ ಬೇಡ ನಾನು?
ಹೋಲ್ ಬಿಡತ್ತ. ಈಗ ನಾಳೆ ಹಿಂಡವತ್ನೆ ಬಂದು ನಿಂದ್ರ ಅಂತಾರಲ್ಲ, ಹಾಂ ಹೋಗಿ ನಿಂದ್ರ ನೋಡೋಣ ಹೆಂಗೆ ಕೊಡ್ತತಿ ಹಾಲು ಏನು ಎತ್ತ ಅಂತೇಳಿ. ಏನೋ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ಈಗ ಹೋಗಿ ನೋಡಿದ್ರೆ ಸರಿ ಅನ್ಸ್ಕೊಳ್ಳಲ್ಲ, ಅದು ಅರ್ಥ ಮಾಡ್ಕೋ. ಅವ್ರಿಗೆ ಬೇರೆ ಯಾರು ಅಲ್ಲ, ನಮ್ಮ ಅಣ್ಣರು ಏನು ತಿಳ್ಕೊಬೇಕು? ಹಂಗೆ ಹೋಗಿ ಈಗ ನೀ ಹಿಂಡು ಹೊತ್ನಾಗ ಅಲ್ಲಿ ನಿಂದಿರ್ತೀನಿ ಅಂದ್ರೆ ಬೇಡ, ಅವೆಲ್ಲ ಸರಿ ಹೋಗಲ್ಲ. ಆಹಾ, ಒಂದು ತಿಂಗಳು ಒಂದು ತಿಂಗಳು ಉಪವಾಸ ಎಂಥ. ಆ ಮಂಜಪ್ಪ ಕಾಕ ಮಸ್ತ್ ಬಾ ಇವತ್ತು ಸಂಪಿ ಇವತ್ತು ಅಂತೇಳಿ ಅಡಿಗೆ ಚಾನಲ್ ಮಾಡ್ತಾರ. ಏನು ಒಗ್ಗರಣೆ ಕೊಡ್ತಾರೋ, ಏನು ಖಾರ ಹಾಕ್ತಾರೋ ಸುಳಿ ಮಕ್ಕಳು, ತಿನ್ನಾಕ ರುಚಿ ಇರ್ತತಿ. ಹ್ಮ್ ಆ ಖಾರ ಮಸಾಲೆ ಯಾವಾಗ ತಿಂದಾನೆ ಅಂತೇಳಿ ಅವ್ರ ಬಾಯಾಗ ಇಟ್ಕೊಂಡು ಚಪ್ಪರ್ ಸಾಕತ್ರ ನನ್ನ ಬಾಯಾಗ ನೀರು ಇಳ್ಯಾಕತ್ತಿರ್ತಿದ್ವು. ಯವ್ವ, ಒಂದು ತಿಂಗಳು ಕಳೆದಿದ್ದ ವಜ್ಜಿ ಬಿಡು ನಾನು. ಭಾರಿ ಕಷ್ಟ ಆತು, ಭಾರಿ ಕಷ್ಟ ಆತು. ಹಾ ಅಲ್ಲ, ಒಂದು ತಿಂಗಳು ಇದನ್ನೇ ತಿನ್ನೋದು ಬಿಡ್ಬೇಕಂತ ಯಾಕೆ ಮಾಡಿದ್ದಾರಂತ ನನ್ನ ದೇವರುಗಳು ಹಿರಿಯತ ಇದು ಹಿರಿಯರ ಬೇರೆ ಏನಾರು ತಿನ್ನೋದು ಬಿಡೋದು ಮಾಡಿದ್ರು ಅಡ್ಡಿ ಇದ್ದಿದ್ದಿಲ್ಲಪ್ಪ. ಓಲತ್ತ ಈಗ ಬಿಡ್ಲಿ, ಕೈಯಾಗ ಸಿಕ್ಕಿಂದ ಯಾಕೆ ಅದು ಕಳೆದು ಹೋದ ದಿನಗಳ ಬಗ್ಗೆ ವ್ಯಥೆ ಪಡುವುದು, ತಿಂದ್ಬಿಡ್ತೀನಿ. ಹ್ಮ್ ಆ.
ಆ, ಕೈ, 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 ಕೈ.
ನಿಮ್ಗೇನು ಬಂತ್ರಿ? ಕೈ ಅದಕ್ಕೆ ಹಿಂಗ್ ಕಡ್ದಿ?
ಅದ ಕನಸ್ನ್ಯಾಗ ಚಿಕನ್ ಚಿಕನ್ ತಂದೂರಿ ತಿನ್ನಂಗ ಅನಿಸ್ಬಿಡ್ತು. ಅದಕ್ಕೆ ಕಡ್ದ್ಬಿಟ್ಟೆ. ಚಿಕನ್ ಕಾಲು ಕೋಳಿ ಕಾಲು ಅನ್ಕೊಂಡು ನಿನ್ ಕೈ ಹಿಡ್ಕೊಂಡ್ಬಿಟ್ಟಿನಿ. ನಿಂದೆ ತಪ್ಪ. ನೀನ್ ನನ್ ಮೊದ್ಲ ನಿನ್ನೆ ಮಾಡಿ ಕೊಟ್ಬಿಟ್ಟಿದ್ರು ಇವತ್ತು ನನಗೆ ಹಿಂಗೆ ಕನಸು ಬೀಳ್ತಿತ್ತನ.
ಅಯ್ಯೋ ನಿಮ್ಮ ಬಾಯಾಗ ನಾ ರೊಟ್ಟಿ ಏನ್ ವರ್ಷ ತನ ತಿಂದಂದಿರ್ಬೇಕ. ನಿಮ್ಮ ಮಸಡಾಗ ನಮ್ಮ ಮದ್ದರ್ಲಿ ಒಂದೇಟ್ ಸುಮ್ಮನೆ ಇದ್ನಿ ಅಂದ್ರ ಬಗಾನ ಚೀರ್ಲಾರ್ದ ಬೆಳಗ್ಗೆ ಮಟ ನನ್ನೇನ್ ತಿಂದು ನುಂಗಿ ನೀರು ಕುಡಿದ್ ಬಿಡ್ತಿದ್ರಿ. ಬೆಳಗ್ಗೆ ಎದ್ದು ಹುಡ್ಕದ ನನ್ನ ಎಲಬನ.
<laughs> ಗೊತ್ತಾಗಿಲ್ಲ. ಒಂದು ಮಕ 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 ಕೈ ಬಾಳ್ ನೋವಾತ. ಏನ್ ಬಿಡು, ಕರೆ ಕಟ್ಟಿಗೆ ಅಂತ ಕೈಗೆ ಏನಾಗ್ಬೇಕ? ಮಕ ಮಕ.
ಏನಾರ ಹಂಗ ಕನಸ್ಕೊಂಡ್ರ ನೋಡ್ ಮತ್ ನನ್ ತಲೆ ಕೆಡಕತ್ತಾಗ.
ಅಲ್ಲ ಶಾಂತ, ನಾ ಅಂತೇನಿ ಬೆಳಿಗ್ಗೆ ನಾ ತರ ಅಷ್ಟೊತ್ತಿಗೆ ನಿಮ್ಮ ಮಸಾಲೆ ಹಾಕೊಂಡು ಮಾಡೋದು ಲೇಟ್ ಆಗ್ಬಿಡ್ತೈತಿ. ಈಗ ಮಸಾಲೆಗೆ ತಯಾರು ಮಾಡ್ತೀಯ ನೋಡ.
ಈಗ ಇಷ್ಟೊತ್ನ್ಯಾಗ ನಿಮ್ ತಲೆ ಬರಬರಿ ಐತಿಲ್ರಿ, ತಿನ್ನುವಂತೆ ಮಕ್ಕಳ.
ಅಲ್ಲ ಶಾಂತ, ನನಗೂ ರೀತಿ ಬರಾಕಿರ್ತೈತಿ. ಇದು ಬೆಳ್ಳುಳ್ಳಿ ಅದಾವ ಮನ್ಯಾಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಾಡಕ?
ಹ್ಮ್ ಐತಿ.
ಅಲ್ಲ ಈ ಹೈಬ್ರಿಡ್ ಹಾಕ್ಬಿಡು ಮತ್ತೆ, ರುಚಿ ಆಗೋದಿಲ್ಲ. ಜವಾರಿ ಅದಾವ ಇಲ್ಲ ಹೇಳು.
ಜವಾರಿ ಅದಾವ್ರಿ.
ಅಲ್ಲ ಅಲ್ಲ ಐತಿಲ್ಲ?
ಹ್ಞೂ ಐತ್ರಿ.
ಮತ್ತೆ ಇದು ಏನದು ಉಳ್ಳಾಗಡ್ಡಿ ಈಡಾಗ ಹಾಕ್ಬೇಕು ಮತ್ತೆ ನೀ ರುಬ್ಬಿ ಹಾಕ್ತೀಯ ಏನು ಹೆಚ್ಚಾಕ್ತೀಯ ಏನ್ ಮಾಡ್ತೀವಿ ನೋಡು. ಒಟ್ಟು ಉಳ್ಳಾಗಡ್ಡಿ ಅದಾವಲ್ಲ. ಆ
ಈಗ ಮಕ್ಕಳಿಲ್ಲ ಅಂದ್ರೆ ಎತ್ ತಲೆನ ಹೊಡಿತೀನಿ ಈಗ. ನರುಪ್ಪೆರ ಹಾಕ್ಲಿ ಕುಟ್ಟರ ಹಾಕ್ಲಿ ನೀನು ಮಾಡಿ ಬಡದ್ರ ಹಾಕಿಲ್ಲ ಮುಂದೆ ಮಕ್ಕಳಕ್ ಬಿಡ್ರಿ ನನ್ಗೆ ತಗ. ಅಲ್ಲ ಬೆಳ್ಳುಳ್ಳಿ ಎಲ್ಲ ಐತಿ. ತಲೆ ಹಿಡ್ಸಕತ್ತಾಗ ನೆಮ್ಮದಿ ಇಲ್ಲ ತಗ, ಹಾಳಾತ ತಗ. ಹಾಳಾದ ವಿಡಿಯೋ ನೋಡ್ಬೇಡ್ರಿ ನೋಡ್ಬೇಡ್ರಿ ಹದಿನೈದು ದಿನದಿಂದನೂ ಅಂತ ಹೇಳ್ತಾ ಇದೆ ನಾನು. ಶ್ರಾವಣ ಮುಗ್ದಿನ ತಿನ್ನವಂತೆ ಅಂತೇಳಿ ನೋಡೋದು, ಬಾಯ ನೀರು ಸುರ್ಸ್ಕೊಂತ ನಿಲ್ಲೋದು. ಈಗ ಅವ್ರು ಇಷ್ಟು ದಿನ ಸುಮ್ಮನೆ ಇವತ್ತು ಒಂದ್ ದಿನಕ್ಕೆ ಇಷ್ಟ ಹಿಡ್ಸಕತ್ತಿ ತಗ. ಮಗ ಸುಮ್ಮನೆ.
ಹಂಗ್ಯಾಕ ಸೀಳ್ ನಾಯಿ ಒದ್ರದಂಗ ಒದರ್ತಿ? ಮಕ ಮಕ. ಹಾ ಶಾಂತ, ಅಲ್ಲ ಕೊತ್ತಂಬರಿ ಪುದೀನ ಐತೆ ಇಲ್ಲ ಮತ್ತೆ?
ಏನಾತ್ರಿ?
ಚಿಕನ್ ಮಸಾಲ ಐತೆ ಇಲ್ಲ ಮತ್ತೆ? ಮಟನ್ ಮಸಾಲ ಐತೆ ಇಲ್ಲ ಮತ್ತೆ? ಹಾ ಅದಿಲ್ದ ಮಾಡ್ಬೇಡ ಮತ್ತೆ, ಒಂದಿತ್ತು ಒಂದಿಲ್ಲ ಅಂತೇಳಿ. ಮೆಣಸು ಐತೆ ಇಲ್ಲ ಮತ್ತೆ? ನಾನ್ ನೋಡು ಮತ್ತೆ ಎಲ್ಲ ನನಗೆ ಸಹಾಯ ಸುದ್ದ ಚಲೋ ಆಗ್ಬೇಕು ಮತ್ತೆ. ಈಗ ಹೇಳೇನ್ ಮತ್ತೆ. ಹಾ ಇಲ್ಲಾಂದ್ರೆ ನಾ ತ ನಾ ಮತ್ತೆ ಸುಮ್ಮನಿರವಲ್ಲ ಮತ್ತೆ. ಈಗ ಹೇಳಾಕತ್ತೀನಿ.
ಅಯ್ಯೋ ನಿಮ್ಮ ಬಾಯಾಗ ನಮ್ಮ ಮದ್ದರಿಲಿ ನಿಮ್ಮ ಮಸಡ್ಯಾಗ ನಾ ತಗ ನಿಮ್ಮನ್ನ ಕುಂದ್ರಿಸ್ಕೊಳ್ದ ನೋಟ್ಲಿ ನನಗೆ ಸಾಕಾಗತ್ತೆ ತಗ. ತಲೆ ಹಿಡ್ಸಕತ್ತಾಗ. ನಾನು ಏನಾತ ಏನಂತ ಎದ್ ನಿಂತೀನಿ. ಇಲ್ಲ ಹಿಂಗ್ ಮಾಡ್ರಿ ಹಿಂಗ್ ಮಾಡ್ರಿ, ಬೆಳಗ್ಗೆ ಈಗ ನಡ್ಕೊಂತ ಹುಬ್ಳಿ ಮಠ ಹೋರಿ ಹೋರಿ ಬೆಳತಾನ ಮುಟ್ತೀರಿ. ಮುಟ್ಟಿಂದ ತಗೊಂಡು ವಾಪಸ್ ಬರ್ರಿ ಅಲ್ಲಿಂದ ಬಸ್ಸಿಗೆ. ಅಲ್ಲಿ ಮಠ ನಾ ಮಕ್ಕೊಂಡು ಎದ್ದೇಳ್ತೇನೆ, ಎದ್ದು ಅದೇನ ಮಾಡಿ ಬಡಿತೀನಿ ನಿಮಗೆ ಬೆಳಗ್ಗೆ ಎದ್ದು. ಏನ ನನ್ನ ತಲೆ ಕೆಡಿಸ್ಕೊಂತಿಲ್ ಬಾಜುಕ್ ಮುಖ ಬಿಡ್ರೆ. ಎದ್ ನಡ್ರಿ ಎದ್ ನಡ್ರಿ, ಎದ್ದು ಹೊರಗೆ ಹೋಗಿ ಮಕ್ಕೊಂಡ್ರಿ ಚಲೋ ಆತಿಲ್ಲ. ನನ್ನ ತಲೆನ ಕೆಡ್ಸಕತ್ತೀರಿ ನೀವು ಮತ್ತೆ ಹೇಳಕತ್ತೀನಿ ಕೇಳ ನಿಮ್ಗೆ.
<laughs> ಆತ ಆತ ಆತ್ ಮುಖ ಮುಖ ಹಂಗೆ ಯಾಕೆ ರಾಕ್ಷಸ್ ಮಾಡ್ದಂಗೆ ಮಾಡ್ತಿ? ಮುಖ ಮುಖ.
ಮಕ್ಕಳ ಬಿಡಲ್ಲ.
ಹ್ಮ್ ಯಾಕ ತಂಡೈತ್ ನೋಡ್ಲೆ, ಒಂಚೂರು ಬೆಚ್ಚಗೆ ಹೊಚ್ಕೊಲ್ಲ ನೀನ್ ನೋಟೆ.
ಸರದ್ ಮುಖರ ಇದಕ್ಕೆ ಅಂಟ್ಕೊಳಕತ್ತಿ ಅತ್ತಾಗ.
ನೀ ಮತ್ ನೋಡು, ಲಗ್ ಪೀಸ್ ನೀನ ತಿಂದಿಗಿಂದಿ.
ಮೊಕ್ಕರ ಮರಯ, ನೀ ಯಾಕೆ ಕೋಳಿ ಕಾಲು ಬೇಡ ಅಂತ ಎಲ್ಲ ಮಾಡಿ ನಿನಗ ಬಡಿತೀನಿ.